Praise Lord. ದೇವರ ಮಕ್ಕಳಿಗೆ ಒಂದು ಗುಡ್ ನ್ಯೂಸ್. ನಾವು ಎಂಡ್ ಟೈಮ್ ಲೇಬರರ್ಸ್ ಅಂತ ಹೆಸರಲ್ಲಿ ಒಂದು ಸೇವೆ ಮಾಡ್ತಾ ಇದ್ದೀವಿ. Around nine years we are doing this ministry. So ಈ ನೈನ್ ಇಯರ್ಸ್ ಅಲ್ಲಿ last two and half years, ಎರಡೂವರೆ ವರ್ಷ ನಾವೊಂದು ವಾಟ್ಸಪ್ ಗ್ರೂಪ್ ಅಲ್ಲಿ ವಾಟ್ಸಪ್ ಅಲ್ಲಿ ಗ್ರೂಪ್ ಕ್ರಿಯೇಟ್ ಮಾಡಿ ಈ ಗ್ರೂಪ್ ಅಲ್ಲಿ ಪ್ರತಿದಿನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಪ್ರತಿದಿನ around two hours, morning one hour, night one hour ಅಂತ ಟೂ ಅವರ್ಸ್ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಪ್ರಾರ್ಥನೆ ಪ್ರತಿದಿನ ನಡೀತಾ ಇದೆ. ಬೆಳಗ್ಗೆ ಒಂದು five ten to fifteen members join ಆಗ್ತಾರೆ. Evening same ten to fifteen members join ಆಗ್ತಾ ಇದ್ದಾರೆ. ಇದರಲ್ಲಿ ಕೆಲವರು ಬೆಳಗ್ಗೆನೂ ಬರ್ತಾರೆ, ಸಾಯಂಕಾಲನೂ ಬರ್ತಾರೆ. ಕೆಲವರು ಬೆಳಗ್ಗೆ ಮಾತ್ರ ಬರ್ತಾರೆ, ಕೆಲವರು ಸಾಯಂಕಾಲ ಮಾತ್ರ ಬರ್ತಾರೆ. ಹೇಗೋ ಅವರು ಬರ್ತಾ ಇರ್ತಾರೆ. ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಆ ಕೆಲಸ ಹೋಗೋರು ಇದ್ದಾರೆ, ಹೌಸ್ ವೈಫರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ನೀವು ಕೂಡ ಈ ಪ್ರಾರ್ಥನೆಯಲ್ಲಿ ಜಾಯಿನ್ ಆಗ್ಬೋದು. ಇದು ತಮಿಳಲ್ಲಿ ನಡೀತಾ ಇದೆ. ಸೊ ತಮಿಳ್ ಪೀಪಲ್ಸ್ ಜಾಸ್ತಿ ಜನ ಬರ್ತಾ ಇದ್ದಾರೆ, ತಮಿಳಲ್ಲಿ ನಡೀತಾ ಇದೆ. ನೀವು ಕೂಡ ಇದರಲ್ಲಿ ನಾನು ಜಾಯಿನ್ ಆಗ್ಬೇಕು ಅಂತ ಆಸೆ ಇದ್ರೆ ನೀವು ಕಮೆಂಟ್ ಮಾಡ್ಬೋದು. ನೀವು ಬಂದ್ರೆ ನಿಮಗಾಗಿ ಒಂದು ಹೊಸದಾಗಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿ. ಯಾಕಂದ್ರೆ ನಾನು ಕನ್ನಡ ಚರ್ಚಲ್ಲೇ ನಾನು ಸೇವೆ ಪ್ರಾರಂಭ ಮಾಡಿರೋದು ಕನ್ನಡ ಕನ್ನಡದಲ್ಲೇ ಕನ್ನಡದಲ್ಲಿ ನಮ್ಮ ಪಾಸ್ಟರ್ಸ್ ಎಲ್ಲ ಇದ್ದಾರೆ, ಅಲ್ಲೇ ನಾನು ಸ್ಟಾರ್ಟ್ ಮಾಡಿರೋದು, ಎಲ್ಲ ಅಲ್ಲಿ ಪ್ರಾರಂಭ ಆಗಿರೋದು, ಎಲ್ಲ ಅಲ್ಲೇ ಸ್ಟಾರ್ಟ್ ಆಗಿರೋದು. ಸೊ ಇವಾಗ ನಾವು ಪ್ರತಿ ವಾರ Friday night nine to ten one hour ಈ ಪ್ರಾರ್ಥನೆ ನಡೀತಾ ಇದೆ. I think ಆ ಒನ್ ಅವರ್ ಸಾಕಾಗ್ತಾ ಇಲ್ಲ ಅಂತ ನನ್ಗೊಂದು ಅನುಮಾನ. ಓಕೆ, ಇದು ಒನ್ ಅವರ್ ಅವ್ರಿಗೆ ಸಾಕಾಗ್ತಾ ಇಲ್ಲ ಅಂದ್ರೆ ಡೈಲಿ ಇದನ್ನು ನಾವು ಪ್ರಾರಂಭ ಮಾಡಬಹುದು. ಸೊ ನಿಮಗೂ ಇಷ್ಟ ಇದ್ರೆ, ಸೊ ನಿಮ್ಮ ಇಷ್ಟದಿಂದನೇ ನಾನು ಸ್ಟಾರ್ಟ್ ಆಗ ಸ್ಟಾರ್ಟ್ ಮಾಡೋದು. ಓಕೆ, ನನ್ಗೆ ಅಷ್ಟು ಕಾಂಟ್ಯಾಕ್ಟ್ ಏನೂ ಇಲ್ಲ ಕನ್ನಡದಲ್ಲಿ. ಸೊ ಕನ್ನಡದವರು ನೀವು ನಿಮ್ಮ ಇಷ್ಟವನ್ನು ನಿನಗೆ ನನಗೆ ತಿಳಿಯಪಡಿಸಿದ್ರೆ ನಾವು ಈ ತರ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಇಷ್ಟ, ನೀವೇನಾದ್ರೂ ಒಂದು ಟೈಮ್ ಫಿಕ್ಸ್ ಮಾಡಿ ಆ ಟೈಮ್ ಅಲ್ಲಿ ನಾನು ಬರ್ತೀನಿ. ಸೊ ನಾವು ಬಂದು ಒಂದಾಗಿ ಕೂಡಿ ಪ್ರಾರ್ಥನೆ ಸ್ಟಾರ್ಟ್ ಮಾಡಿ ಪ್ರಾರ್ಥನೆ ಮಾಡೋಣ. Around one hour one and half hour one day ಸಾಕು. ಒನ್ ಡೇಗೆ ಒನ್ ಅವರ್ ಸಾಕು. ಹೆಚ್ಚಾದ್ರೆ one hour one and half hour ಅಷ್ಟೇ. ಓಕೆ, ಸೊ ಒನ್ ಸ್ಟಾರ್ಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಈ ತರ ಸ್ಟಾರ್ಟ್ ಮಾಡೋಣ. ಇನ್ ಫ್ಯೂಚರ್ ಮೇ ಬಿ ನಿಮ್ಗೆ ಆಸಕ್ತಿ ಇದ್ರೆ, ಆಸೆ ಇದ್ರೆ ನಾವು ಇದು ಕಂಟಿನ್ಯೂ ಇನ್ನೂ ಸ್ವಲ್ಪ ಹೆಚ್ಚಾಗಿ ಮಾಡೋಣ. ಬೆಳಗ್ಗೆ ಒಂದು ಗಂಟೆ, ಸಾಯಂಕಾಲ ಒಂದು ಗಂಟೆ, ಇಲ್ಲ ಬೆಳಗ್ಗೆ ಒಂದೂವರೆ ಗಂಟೆ, ಸಾಯಂಕಾಲ ಒಂದೂವರೆ ಗಂಟೆ ಅಂತ ಇನ್ನೂ ಸ್ವಲ್ಪ ಹೆಚ್ಚಾಗಿ ನಾವು ಮಾಡೋಣ. ಕನ್ನಡದವ್ರಿಗೆ ನಾನು ಈ ಒಂದು ಕಾಲಿಂಗ್ ಬಿಡ್ತಾ ಇದ್ದೀನಿ. ಸೊ ನಿಮ್ಮವ್ರಿಗೆ ಯಾರ್ಯಾರು ನಿಮಗೆ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಇಷ್ಟ ಇದೆಯೋ, ಆಲ್ರೆಡಿ ಒಬ್ರು ನನ್ನ ಕನ್ನಡದವರು ನಮ್ ಜೊತೆ ಇದ್ದಾರೆ ಪ್ರಾರ್ಥನೆ ಪ್ರೇಯರ್ ಗ್ರೂಪ್ ಅಲ್ಲಿ, ನೀವು ಕೂಡ ನಮ್ ಜೊತೆ ಜಾಯಿನ್ ಆಗ್ಬೋದು. ಎಷ್ಟು ಜನ ಬರ್ತೀರೋ, ಇಬ್ರು ಇದ್ರನ್ನ ಸಾಕು. ಇಬ್ರು ಇದ್ರುನು ಕೂಡ ನಾವು ಆ ಪ್ರಾರ್ಥನೆಯನ್ನು ಸ್ಟಾರ್ಟ್ ಮಾಡ್ತೀವಿ. ಸೊ ನಿಮ್ಗೆ ಯಾರಾದ್ರೂ ಇಷ್ಟ ಇದ್ರೆ ನಾನು ಬರ್ತೀನಿ ಅಂತ ನಿಮ್ ಇಷ್ಟನೇ. ನಿಮ್ಗೆ ಯಾವ ಟೈಮಲ್ಲಿ ನಿಮ್ಗೆ ಅದು ಅಡ್ಜಸ್ಟ್ ಆಗುತ್ತೋ ಆ ಟೈಮ್ ಹೇಳ್ಬೋದು. ಆ ಟೈಮಲ್ಲೂ ಕೂಡ ನಾವು ಈ ಪ್ರಾರ್ಥನೆಯನ್ನು ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮ ಇಷ್ಟ ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ. ಅದರಿಂದ ನಾವು ಹೊಸದಾಗಿ ಒಂದು ವಾಟ್ಸಪ್ ಗ್ರೂಪ್ ಅನ್ನು ಸ್ಟಾರ್ಟ್ ಮಾಡಿ ನಾವು ಪ್ರಾರ್ಥನೆ ಮಾಡೋಣ. ಈ ನಂಬರ್ಗೆ ಕಾಲ್ ಮಾಡಿ, ಇಲ್ಲಾಂದ್ರೆ ಮೆಸೇಜ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಇಷ್ಟವನ್ನು ತಿಳಿಯಪಡಿಸ್ರಿ. ನಾವು ಕೂಡ ಸೇರಿ ಪ್ರತಿದಿನ ಒಂದು ಗಂಟೆ ದೇಶಕ್ಕಾಗಿ, ನಮಗಾಗಿ, ನಾವು ಚರ್ಚಸ್ಗಾಗಿ, ಸೇವಕರಿಗಾಗಿ, ಎಷ್ಟೋ ಕಾರ್ಯಗಳಿದೆ, ಎಲ್ಲಕ್ಕಾಗಿ ನಾವು ಪ್ರಾರ್ಥನೆ ಪ್ರಾರಂಭ ಮಾಡೋಣ.